ಮೈತ್ರ ಕರುಣ ಏವಚ ನಿರ್ಮಮೋ ನಿರಂಕಾರ ಸಮದುಃಖ ಸುಖ ಕ್ರಮೇ ಅಜನೆ ಬೆರ್ಮನ ತಮೇರಿ ಪಾಣಿ ನಡ್ದು ಬೊಕ್ಕ ಬರವುದಪ್ಪೆ ಸರಸ್ವತಿನ ಒಲಿತೊಂದು ತನ್ನ ನಾಲೈದ ಕುಡಿಟ್ಟು ಗೊಬ್ಬ ಒಂದು ಬೈದಿನ ಪುರಾಣದ ಸತ್ಯ ರಾಮಾಯಣ ಮಹಾಭಾರತದ ಸತ್ವ ಕೃಷ್ಣ ಪರಮಾತ್ಮೆ ಕುರುಮಣ್ಣ ದಂಡದ ಕಲಟ್ಟೆ ಬಿರುತ್ತ ಬಿರ್ಸೆ ಕುರ್ತು ಲಕ್ಕ ಅವರೇ ಪಂತಿನ ಗೀತದ ನುಡಿನ ಲೋಕವು ತೆರಿಪಾದಿನ ವಿದ್ವತ್ ಪರಂಪರೆದ ತಮೆರಿ ತಮ್ಮಲೆ ಸತ್ಯನು ಇತ್ತಿಲೆಕ ಪನೊಂದಿತ್ತಿ ನಂಚಿನ ಸತ್ಯ ಧರ್ಮನು ವಿದ್ವತ್ ಲೋಕಗು ಪರಿಚಯ ಮಲ್ದಿ ನಂಚಿನ ಬನ್ನಂಜೆ ಗೋವಿಂದಾಚಾರ್ಯನ ಸ್ವಲ್ಪನೇ ವರ್ಷದ ವಿಶ್ವ ನಮನ ನುಡಿ ನಮನದ ಪೊರ್ಲ ಪೊರ್ತು ಈ ಪೊರ್ತುಡು ತೇರ ಗದ್ದಿಗೆಡಿ ಓಲಗಾತಿ ನಂಚಿನ ಸ್ವಾಮಿ ಪಾದೊಲೆಗೆ ತಗ್ಗಾದು ಎತ್ತರದ ಮಿತ್ತರದ ಮಣಿಟ್ಟೆ ಗುರ್ಕಾರ್ ಮೇಡು ಕುಲ್ದಿನ ವಿದ್ವಾಂಸರೇನು ಅಂಚೆನೆ ಬನ್ನಂಜೆ ಗೋವಿಂದಾಚಾರ್ಯನ ಅಭಿಮಾಲ್ಯನಿರೇನು ಶಿಷ್ಯರೇನು ವಂದನೆ ಮಲ್ತೊಂದು ನಮ್ಮ ಎದುರಿಡಿತ್ತಿನಂಚಿನ ತತ್ತದು ಪೋಯಿನಲ್ಪ ಲೆತ್ತದ ಬುದ್ಧಿ ಪಂಪಿ ನಂಚಿನ ತುಳು ಕನ್ನಡ ಸಂಸ್ಕೃತದ ವಿದ್ವಾಂಸರೇನು ಅಂಚೆನೆ ಜವನರೇನು ಅಪ್ಪೆ ನಕಲೇನು ಅಕ್ಕ ನಕಲೇನು ಒಂದನೇ ಮಲ್ತೊಂದು ಎಂಕೆ ತುಳು ಭಾಷೆಗೊಂಜಿ ಮಾನಾದಿಗೆ ಕೊರ್ಲೆಕ ಬನ್ನಂಜೆ ಸ್ವಲ್ಪದ ಕುಟ್ಲದ ಈ ಕಾರ್ಯಕ್ರಮಡು ಅಪ್ಪೆ ಮಂಗಳಾದೇವಿನ ನಡೆಟ್ಟು ರಾಮಕೃಷ್ಣ ಮಡತ್ತ ಚಾವಡಿದ ನೀರೇಳ್ ನಡಪು ನಂಚಿನ ಈ ಪೊರ್ಲುದ ಕೂಟೋಡು ಅಪ್ಪೆ ಭಾಷೆಡು ಪಾತೆರೋಡು ನುಡಿನ ಮನ ಮಲ್ಪೋಡು ಪಡೆದು ಕೊಂಡಾಟೋಡು ಲೆತ್ತದು ಅನುಮಲ್ತದೆ ಕೊಡಿನಂಚಿನ ಬನ್ನಂಜೆ ಗೋವಿಂದಾಚಾರ್ಯನ ಪರಂಪರೆನೆ ಲೋಕಗು ರಾಪಾವು ನಂಚಿನ ಬೇಲೆನು ಮಲ್ತೊಂದುಪ್ಪುನ ಅರ್ನ ನೆಂಪುದ ಕೊಡಿ ಅರ್ನ ಬದುಕದ ಕೊಡಿ ಅರ್ನ ಭವಿಷ್ಯದ ಕೊಡಿ ವೀಣಕ್ಕನ ఒందనే మొందు ఈ పొత్తుడు రడ్డు పాతేర దాద పనులి కడ ఎదురుడు ఉతుదినంచిన పని పల్లయన్ రామన సంకొగు మిడు పొడిదు మేత్త దూళ్ళును ఆ సంకొగు కుర్దిినంచిన ಚನಿಲಿದ ಉರುತ್ತಿನ ಯಾನು ಬನ್ನಂಜನ ದಾದ ಪಾತೆರುಲಿ ಪಂಪಿನಂಚಿನ ನಿಖಲ್ನ ಆಶೀರ್ವಾದನು ದೆತ್ತೊಂದು ಬನ್ನಂಜೆ ನಂಚಿನ ಕುಡೋರಿ ಉಲ್ಲೆರ ಆನಿದ ಆ ಕಾಲುಡು ಬನ್ನಂಜೆ ಈ ಲೋಕವು ದೊಡ್ತಿರಿ ವಿಚಾರದ ಸತ್ವನು ಪ್ರವಚನ ಪಂಡ ಎಂಚಿನ ಪ್ರವಚನ ಪಂಡ ಪೊರ್ಲುಗು ಬೋಡಾದ ಪಾತೆರು ನಾವು ಅತ್ ಬೊಕ್ಕೊರಿಯನ ಪಾತರುನು ಕೇಂದ್ರ ಓದುದು ಪಾತೆರ್ ನೋವು ಪ್ರವಚನ ಪಂಡ ಅನ್ಯಾಯ ಎದುರಿಸು ಪಡದು ಸರಿ ತಾಡು ನಡಪಾವುತ್ರ ಪ್ರವಚನ ಅಲ್ಪ ತಾಕತ್ತು ಇತ್ತಿನಾಯೇ ಪಡುದು ಪಣಂದು ಸ್ವ ಅಧ್ಯಯನ ಅಲ್ತದೆ ಆರು ಅನುಭೇಸ ಚಳಿ ಇಂದು ಪಂಡ ಅವು ನೀರಿಗೆತ್ತದೆ ಅನುಭವಿಸಿ ನಂಚಿನ ಚಳಿ ನಂಚಿನ ತುಯಿನಂಚಿನ ಚಳಿಯತ್ತು ಅಂಚಿತ್ತಿನ ಆ ಬೆರ್ಮ ಪುಟಿ ಪುಟಿನಂಚಿನ ಬೆರ್ಮ ಸತ್ವದ ನಿಜ ಗುಣ ಇತ್ತಿನಂಚಿನ ಬಣ್ಣಂಜೆ ಗೋವಿಂದಾಚಾರ್ಯ ಆನಿದ ಕಾಲೋಡು ಎಂಚಿನ ಸತ್ಯವಂತೆ ಎಂದು ಪಂಡ ಕನಕನ ಪದ ನಲಿಕೆಗೆ ತಿರು ಗೋವಿಂದನ್ ಸತ್ಯದೆ ಗೋವಿಂದ ಪಾಡೊಂದಿತ್ತಿನಂಚಿನ ನಂಚಿನ ತರೆ ಕುಲೆಗೇ ತರ ನಂಚಿನ ಬನ್ನಂಜೆ ಗೋವಿಂದಾಚಾರ ಇನಿ ನಮ ಅರೆನ ನೆಂಪುದಾಯ ಮಲ್ಪೊಡು ಇನಿ ಅರ್ನ ಸ್ವಲ್ಪದ ನೆಂಪುದ ಪೊತ್ತುಡು ಆರು ನಡದಿ ನಂಚಿನ ಸಾಧಿ ಎಂಚಿನ ಪರಮಾತ್ಮ ಪಂಡ ಏರೆ ನಿಜವಾಯಿನ ಗೋವಿಂದೆ ಓಲುಲ್ಲೆ ಪಣದ ಆರು ತಿಗಲೆ ಬಟ್ಟುದು ಪನರೆ ತಾಕತ್ತು ಇತ್ತಿನಂಚಿನ ಒಂಜಿ ವ್ಯಕ್ತಿ ಬನ್ನಂಜಿ ಗೋವಿಂದಾಚಾರ್ಯ ಇನಿ ಎಂಕ ಈ ಒಂಜಿ ಯೋಗ ಭಾಗ್ಯ ದಾಯತಿ ಕದಂದು ಕೇಂದ ಅಕ್ಕ ವೀಣಕ್ಕ ಕಾಂಡೆ ಪುಲ್ಯ ಕಾಂಡೆ ತಿಕಿ ಸಾತುಗ ಪಂಡೆರೆ ಋಣಾನು ಬಂದ ಪಂಡದು ಗೋವಿಂದಾಚಾರ್ಯರು ಬೇತೆ ಓಲ್ಲ ಇದ್ದರು ಏನಲ್ಪ ಎಕಡೆ ತರೆ ತುಂಕುಣು ಚೂರು ನಿದ್ರೆದ ಲೆಕ್ಕ ತರೆ ತುಂಕು ನಗ ತಪ್ಪ ಆರ್ಯಂಕೆ ಎಚ್ಚರಿಗೆ ಕೊರಿಲೆಕ್ಕ ಅರ್ನ ನಿರಲು ತೋಜಿಂಡ್ ಬನ್ನಂಜೆ ಗೋವಿಂದಾಚಾರ್ಯ ಮಿತ್ತಡ್ ನಮ್ಮನ್ನು ತೂಂದುಲ್ಲೇರು ನಮ್ಮ ನಡುಟ್ಟುಲ್ಲೇರು ವೀಣಕ್ಕನ ಕಾಚಿ ಕಣ್ಣಡೆ ತೋಜುವೇರೆ ಬನ್ನಂಜೆ ಗೋವಿಂದಾಚಾರ್ಯ ಪಂಪಿನಂಚಿನ ಪಾತಿರಳನು ಆ ಪಂಡೊಂದು ಇನಿ ಸಾರತ ವರ್ಮನೂತ್ತ ಎನ್ಪತ್ತೆಡುಮ ಎನ್ಪತ್ತ ಒಂಬೋಡು ಮಂಗಳೂರು ಯೂನಿವರ್ಸಿಟಿ ಕಲ್ತೊಂದುಪ್ಪು ನಂಚಿನ ಸುರುತ್ತ ಎಂ ಎ ಕ್ಲಾಸ್ದ ಪೋರ್ತುಡು ಗೋವಿಂದಾಚಾರ್ಯರ ಯೂನಿವರ್ಸಿಟಿಗೆ ಉಪನ್ಯಾಸ ಕೊರ್ರೆ ಬರ್ತಿನಾರನ ಉಪನ್ಯಾಸ ಆಯಿಬೊಕ್ಕ ಎಕಡೆ ಬೆನ್ನು ಹಿಡಿದು ಬನ್ನಂಜೆಯವರ ಬೆನ್ನು ಹಿಡಿದು ಒಂದು ಪಣ್ಣಿನಲ್ಲ ಪಾತಿರದ ಲೆಕ್ಕ ಬನ್ನಂಜೆಯವರ ಕಾಲು ಹಿಡಿದು ಒಂದು ಪಣ್ಣಿ ಲೆಕ್ಕ ಆನೆ ಆನೆಯಾರ ಅರ್ನ ಕಾರ್ಯಪತ ದಿನ ಐಡ್ದು ಬೊಕ್ಕ ಬನ್ನಂಜನ ಉಪನ್ಯಾಸ ಓಲುಂಡು ಪ್ರವಚನ ಓಲುಂಡು ಅಡೆಪೋಪಿನಂಚಿನ ಒಂಜಿ ಮರಲ ಎಂಕ ಸುರುವಾಂಡ್ ಪಾವಂಜದ ಕೃಷ್ಣ ಭಟ್ ರೆಡೆ ಆರ್ ಬತದ ರಡ್ ಮೂಜಿ ದಿನ ಕುಲೋಂದಿತ್ತಿನಂಚಿನ ಪೊರ್ತುಡು ಆರ್ ಅವಳು ಉಪ್ಪು ನಗ ವಾಸು ಭಟ್ರನ ಅಮ್ಮೇರಿ ಕೃಷ್ಣ ಭಟ್ ಸಂಕಮಾರ್ ಗೊಂಜಿ ಫೋನ್ ಬನ್ನಂಜೆ ಬೈದೇರೆ ಎಂದು ಪನ್ಲಾ ಪಂಡ ಯಾನದೆಗೆ ಬಲ್ತೊಂದಿತ್ತೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂಜಿ ಗಂಟೆ ಅರೆಗೆ ಪುಸ್ತಕ ಉಪ್ಪು ನಗ ಪಾತ ಬರೋಂದಿತ್ತ ನೆರವೊಂದಿತ್ತೇರಿ ಜೋರು ಮಲ್ತೊಂದಿತ್ತೇರಿ ಆಯ್ತಾ ಒಟ್ಟಿಗೂ ಎಂಕಲ್ನಾ ಸಂಶೋಧನಾ ಪ್ರಬಂಧನು ತೂವೊಂದಿತ್ತೇರಿ ಮಾಯ ಮತ್ತು ಜೋಗ ಪಂಪಿ ನಂಚಿನ ಒಂಜಿ ಬೂಕುನು ಪ್ರಿಂಟ್ ಅಚ್ಚಿ ಮಲ್ಪು ನಂಚಿನ ಪೊರ್ತುಡು ಬನ್ನಂಜದಾರದ ತ್ವಜಪಾನಗ ಅವು ದೈವೊಲೆಗೆ ಸಂಬಂಧ ಇತ್ತಿನಂಚಿನ ಪುಸ್ತಕ ರಟ್ಟಿ ಗೌಜಿ ಮಲ್ತೇರೆ ಅಂಕಿ ನೀವು ಅಗತ್ಯ ಬೋಡು ನಂಕ ದಾಯ ಪಂಡ ಇನಿ ಪನ್ನಂಜೆ ಇಜ್ಜೆ ರತ್ತ ಪಂಪಿನಂಚಿನ ಒಂಜೆ ಆ ಪೋಡಿಗೆ ಎಂಕ ಒಂದುಂಡು ದಾಯ ಎಂದು ಪನ್ನಾಗ ಇನಿ ಸಮಾಜೋಡು ಸತ್ಯ ಪಂಪಿನಾಯೇ ತತ್ತದು ಪೋಯಿ ನಂಚಿನ ಈ ಕಾಲೋಡು ನಂಕ ಬನ್ನಂಜೆನ ಉಪನ್ಯಾಸ ಮಾತ್ರ ನಂಕಿತ್ತೆ ಮಾರ್ಗದರ್ಶನ ಅಂದ ಎಂಕು ತೋಜೊಂದುಂಡು ಏರ್ಲ ಸತ್ಯನು ಪನರೆ ಪೋಡಿನ ಕುಲ ಅತ್ತಂದೆ ಸತ್ಯನು ಇತ್ತಿಲೆಕ ಪಂಪಿನ ಕುಲು ಇನಿ ನಂಕ ತಿಕ್ಕಂದಿ ನಂಚಿನ ಕಾಲೋಡು ಆನಿ ಎಂಕ ಆರು ಪಂಡೆರೆ ಇರುವತ್ತ ಇರುವ ವರ್ಷದ ಪಿರ ಒಂದು ಅರೆ ತಿಕೊಂದಿತ್ತಿನಂಚಿನ ಪೊರ್ತುಡು ಪುರ್ತುಡು ಪಂಡೇರು ಇಂಚ ತಪ್ಪು ಬರೆಯರೆ ಬಲ್ಲಿ ದ್ ಪಂಡ ಸಮಾಜ ತಪ್ಪು ಸಂದೇಶ ಕುರ್ಲೆ ಕಾಪುಡು ಸರಿ ಇಟ್ಟು ತೆರೀದು ಬರೆವೋಡು ನಿಖಲು ಫೀಲ್ಡ್ ವರ್ಕ್ ಮಲ್ತಿ ಸಾತ್ ಯಾವಂದು ಅಯತ ಸ್ವಂತ ಅನುಭವನು ನಿಖಲು ಪಡೆವೋಡು ಉಂದು ಪಂಡೇರು ದಾಹ ಪಂಡ ಈ ತುಳುನಾಡು ದೊಲೊಂದು ಪನ್ನಗ ಅವು ದೇವರ ಒಂಜಿ ಮುಟ್ಟು ದುಂಬು ಅವೇನು ನಿಖಲು ತೆರೆಯೋ ನೋಡು ಇನಿ ನಮ್ಮ ಸಂಸ್ಕಾರ ಸಂಸ್ಕೃತಿ ದಾಯಗೆ ಹಾಡ ಒಂದುಂಡು ಒಂದು ಪನ್ನಗ ನಮ್ಮ ಸಂಪ್ರದಾಯ ಪರಂಪರೆನೆ ನಮ್ಮ ತಿರ್ಗಾ ಒಂದುಲ್ಲ ಅವು ಅಜೆ ತತ್ವ ಪಂಪಿನ ಪಾತೆರ ಪನ್ನಗ ಎಂಕಿ ಇನಿ ನೆನಪಾ ದೈವಾರಾಧನೆ ಅಜ ತತ್ತೊಂದುಂಡು ನಮ್ಮ ಮೂಲ ಸಂಸ್ಕೃತಿ ಅಜ ತತ್ತೊಂದು ಅಪಗಣಂಕ್ ಆ ಅಜೆ ಪತ್ತಾವು ನಲು ಏರಿ ಪಿಜಿ ಕೊರ್ಪಿನ ಕುಲು ಏರಿ ಪನ್ನಗ ಬನ್ನಂಜೆ ಆ ನೆನಪಾಪೇರಿ ಸಾಧಾರಣ ಒಂದು ಇರುವತ್ತೈದು ಮುಪ್ಪ ವರ್ಷದ ಪಿರವು ಉಡುಪಿಡೆ ಬೋಳ ಪೂಜಾರಿ ಪಂಪಿನ ಬನ್ನಂಜನ ಪ್ರವಚನದ ಬಾರಿ ಮಲ್ಲ ಆ ಮರಲಿತ್ತಿನಂಚಿನ ಹಿರಿಯರು ಆ ಬೋಳ ಪೂಜಾರಿ ಎನ್ನಡ ಪಾತ್ರರೊಂದು ಪಂಡಿರೆ ನಮ್ಮ ನಾರಾಯಣ ಗುರು ಸಂಘಗು ಬನ್ನಂಜ ಗೋವಿಂದಾಚಾರ್ಯ ಬತ್ತಿ ನೆಟ್ಟ ಅತ್ರ ಕುಲಿನಿ ದಾದಾಂಡಲ ಕಲ್ದ ಯಾನಿನಿ ದಾದಾಂಡಲ ಒಂಜಿ ಧರ್ಮದ ವಿಷಯಡು ಎಂಕ್ ತಿಳುವಳಿಕೆ ಬೈದು ಐಕ್ ಬನ್ನಂಜೆ ಗೋವಿಂದಾಚಾರ್ಯ ಕಾರಣ ಪಡೆದು ಬಾರಿ ಮಲ್ಲ ವ್ಯಕ್ತಿ ಹರ್ಷದ ಸ್ಥಾಪಕೆ ಹಿರಿಯರ ಬೋಳ ಪೂಜಾರಿ ಎನ್ನಡ ಪಂಥಿನ ಪಾತರ ನೆನೆ ಪಾಪುಂಡು ಐಡ್ದು ಬೊಕ್ಕ ಮರಣಿ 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 ಕರ್ನಿರೆಟ್ಟ ಒಂಜಿ ಎನ್ನ ಸಂಬಂಧದ ಇಲ್ಲಡೆ ಪೂಜೆಗೆ ಪೋತಿನ ಪಗ ಯಂಪೆ ಎಂದು ಕೇಂದ ಕಾಂಡೆ ನಮ್ಮ ಹೈಕೋರ್ಟ್ ದ ಜಡ್ಜ್ ಶೀಶಾನಂದರು ಪಾತೆರಿ ಬೊಕ್ಕ ಬಿಸಲ ಸೀಂಟಿಲೆ ಕಾತು ಓವೇನು ದೆಪ್ಪೊಲಿ ಎಂದು ಪನ್ನಗ ಒಂಜಿ ಶಬ್ದಂಕಂದು ಪುಣ್ಯೋಗಿ ಎಂಕ್ ತುಳುಟ್ಟು ಪಾತರರ ವೀನಕ ಪನ್ನೆಟ್ಟಾತ್ರ ಪಾತರರ ಸದ್ಯಂಡ ಅವಳು ರವಿ ಎಣ್ಣೆ ಎಂದು ಉಡುಪಿದಾರು ಪಂಡೇರ್ ಅಲ್ಪ ನಾಲ್ ಜನ ಪಾತೆರೊಂದು ಪಾತ್ ಒಂದು ಪುಡಿಯರಿಗೆ ಅಂಚ ಭಗವದ್ಗೀತೆ ಏನನ್ನ ಕದುಕಾಂಡ್ ಬಂದಿರು ಬದ ಭಗವದ್ಗೀತೆ ದಾಂತಿ ನಂಚಿನ ಈ ಲೋಕಗು ಸಂಬಂಧ ಇತ್ತಿ ನಂಚಿನ ಸಮಾಜಗೂ ಸಂಬಂಧ ಇತ್ತಿ ನಂಚಿನ ವಾವೊಂಜಿ ಸಮಸ್ಯೆಗಳ ಪರಿಹಾರ ದಾಂತಿ ನಂಚಿನ ವಿಷಯ ಓಲ ಇಜ್ಜಿ ಪಂಡದ ಆ ಭಗವದ್ಗೀತೆದ ಬಗ್ಗೆ ಬನ್ನಂಜೆ ಗೋವಿಂದಾಚಾರ ಎಂಕಲ್ಡ ಆರ್ ಪ್ರವಚನೋಡು ಮಾತ್ರ ಆತ್ ನಮ ತಿಕ್ಕಿನ ಪಗ ಆರ್ ಆ ಪನೊಂದಿತ್ತೆರ್ ಅಂಚಿತ್ತಿನ ಬನ್ನಂಜೆ ಗೋವಿಂದ ನುಡಿ ನಮನ ಮಲ್ಪುನಂಚಿನ ಒಂಜಿ ಆ ಯೋಗ ಭಾಗ್ಯ ಆ ಎಂಕಿನಿ ತಿಕ್ಕುಂಡು ಓಡೆ ಮುಟ್ಟ ಅಂದ್ ಪನ್ನಗ ನಮ ನಮ್ಮ ಸಮಾಜ ಏತ್ ಕಟು ಉಂಡು ಉಂದು ಪನ್ನಗ ಒಂಜಿ ಸಂಪ್ರದಾಯ ಅಂದ್ ಪಂಡ ಐಡ್ ದ್ ಪಿದಾಯಿ ಎಂಚ ಬರೋಲಿ ನರಮನಿ ಎಂಚ ಬದುಕೋಲಿ ಪನ್ಪಿನೆಕ್ ಒಂಜಿ ಜಿಜ್ಞಾಸೆ ಬತ್ತಿ ಸಾಧ್ವಾಂಸರು ಉತ್ತರ ತಿಕ್ಕಿ ಪುರ್ತುಗ ಆ ಪದೈದು ಪದ್ನಾಜಿ ವರ್ಷದ ಬಾಲೆ ಪೊಣ್ಣು ಮಗಲ್ನ ಕಂಡನೆ ತೀರಿ ಪೋ ನಂಚಿನ ಪುರ್ತು ಅಲೆಗಂಚ ಬದುಕು ಕೊರಲಿ ಅರ್ನ ಅಲ್ನ ಬದುಕು ನನ ಕತ್ತಲದ ಕೋಣೆಡೆ ಪೋಪುಡ ಪುರ್ತು ಐಕ ಆಲ್ ಸಮಾಜೋಡು ನಿಜ ಒಂಜಿ ಪೊಣ್ಣು ಮಗಲಾದ ಒಂಜಿ ಅಪ್ಪೆ ಆದ ಬದುಕು ನಂಚಿನ ಸಾಮರ್ಥ್ಯ ಅಲೆಗೆ ಉಂಡು ಪಂಡದ ಐಕ್ಲ ಎಡ್ಡೆ ರೀತಿಯ ಮಾರ್ಗದರ್ಶನ ಕೊಲ್ದು ಅಲ್ಲಿನ ಬದುಕು ಗೊಂಜಿ ಅಲ್ಲಿನ ಸಂಸಾರ ಗೊಂಜಿ ಆ ಬದುಕು ಕೊರಿನಂಚಿನ ನಿದರ್ಶನಲು ಬೊಡುತ್ತಿನಾತ ಉಂಡು ವಾ ರೀತಿದ ಜಡ್ಜಿ ಕೊರಂದಿನಂಚಿನ ತೀರ್ಮಾನ ಅರಡ ಉಂಡು ನಮ್ಮ ಸಮಾಜ ರಡ್ಡೆ ಆ ಲಾ ಉಂಡು ಪನ್ಪೇರಾರು ಒಂಜಿ ಕಾಮನ್ ಲಾ ಬುಕ್ ಹ್ಯೂಮನ್ ಲಾ ಒಂಜಿ ಸಾಮಾನ್ಯದ ಕಾನೂನು ಒಂಜಿ ಸಂವಿಧಾನ ನಂಚಿನ ಕಾನೂನು ಒಂಜಿ ಅಂಡ ಬೊಕ್ಕೊಂಜಿ ಮನುಷ್ಯ ಧರ್ಮಗೂ ಆ ಅದ ಉಲಾಯ್ ಉಪ್ಪುನಂಚಿನ ಕಾನೂನು ಅಂಚ ಆರೆ ಆ ಹ್ಯೂಮನ್ ಲಾನ್ ನಂಬೊಂದು ಐಕ್ಯ ಶಾಸ್ತ್ರದ ಚೌಕಟ್ಟಿ ಕೊರ್ದು ನಮ್ಮ ಆ ಪುರಾಣ ಅಂದು ಪನ್ನಾಗ ಅವು ಅವೇನು ಸುಳ್ಳುಡು ಏರು ಪಂಪೆ ಆ ಪುರಾಣಗು ಏರು ಬೇಲಿ ಪಾಡುವೆ ಅವನು ಅವೇನು ಪೋದು ಸುಳ್ಳು ಪಡೆದು ಪುರಾಣಗು ಏರು ಪಾಡುವೆ ಐಡ್ದು ನಮ್ಮ ಬರುಡು ಪುರಾಣಿತ್ತಿನ ಸತ್ಯೋನು ನಂಗೆ ಪನರೆ ತೆರೆಯಿಂದ ಮಾತ್ರ ಅವು ನಿಜವಾಯಿನ ಉಪನ್ಯಾಸ ಅವು ನಿಜವಾಯಿನ ಪ್ರವಚನ ಆ ಪಂಪಿನೇನು ಪನೊಂದು ಎಂಕೆ ನೆಟ್ಟೆ ಒಂತೆ ಪೊರ್ತುಡು ಒಂತೆ ಪೊರ್ತುಡು ಯಾನ್ ಎಕಡೆ ಸುರು ಅಜನ ಬೆರ್ಮನ ತಮೇರಿ ಪಂಡೆ ಇಡೀ ನಮ್ಮ ಇಡೀ ಬನ್ನಂಜನ ಚರಿತ್ರೆ ಆ ಒಂಜಿ ಅಜನ ಬೆರ್ಮನ ತಮೇರಿ ಪಂಪಿನಂಚಿನ ತುಳು ಶಬ್ದ ಬರಡು ಉನ್ನ ಎಂಕ್ ನೆಕ್ ಬನ್ನಂಜೆ ಗೋವಿಂದಾಚಾರ್ಯನ ನಿರ್ದೇಶನ ನಾಲೈದ ಕೊಡಿಕ್ ಆರು ಕೊರ್ತಿ ನಂಚಿನ ಆಶೀರ್ವಾದ ಪಂಪಿನ ಪಾತ್ರ ಅಕೇರಿಗೆ ಅರೆಂಕಿ ಏ ಪಲ ಪನೊಂದಿತ್ತಾರ ಕೇಶವ್ರ ಮಂದಾರ ಮಂದಾರ ರಾಮಾಯಣ ಓದುಲೇ ಈರು ತುಳುಟು ವಿದ್ವಾಂಸೆ ಆವಡು ಅಂಡ ತುಳುಟು ಈರಿ ಅಧ್ಯಯನ ಮಲ್ಪೋಡು ಅಂಡ ತುಳುಟು ಈರಿ ಸಂಶೋಧನೆ ಮಲ್ಪಡು ಅಂಡ ತುಳುಟು ಬರೋಡು ಅಂಡ ಅವೆನೊಂಚೂರು ಓದುಲೆ ಓದುಲೇ ಪಂಡದಿ ಏಲಪನೊಂದಿತ್ತೇ ಐದು ಐಡ್ದು ಯಾನ್ ಒಂಜಿ ಎತೋ ಸರ್ತಿ ಎನ್ನ ಕೈಟ್ ಒಂಜಿ ರಡ್ ಮೂಜಿ ಕಾಪಿ ಮಂದಾರ ರಾಮಾಯಣದ ಕಾಪಿಲುಲ್ಲ ಅವೆನ್ ದಿವೊಂದು ಯಾನು ಓದೊಂದುಲ್ಲೆ ಅಂಚಾದ ಬನ್ನಂಜೆ ಎನ್ನ ತುಳು ಬದಕ್ಗ್ ಎನ್ನ ಬರವುದ ಬದುಕ್ಗ್ ಯೂನಿವರ್ಸಿಟಿ ಪ್ರೊಫೆಸರ್ ನಕುಲು ಮಲ್ಪೊಂದಿನಂಚಿನ ಮಲ್ಲ ಬೇಲೆನ್ ಮಲದಿನಾರ್ ಬನ್ನೊಂಜಿ ಆರ್ ಯೂನಿವರ್ಸಿಟಿಗೆ ಗ ಪೋದು ಕಲದಿನಾರ್ ಅತ್ ಯೂನಿವರ್ಸಿಟಿ ಉಪನ್ಯಾಸ ಕೊರ್ತೆರ್ ವಿದೇಶದ ಯೂನಿವರ್ಸಿಟಿ ಡ್ ಇರುವತ್ತೆಡ್ ಮ ದೇಶೊಲೆಗ್ ಪೋದಾರ್ ನಮ್ಮ ಭಾರತ ಭಾರತದ ಸಂಸ್ಕೃತಿ ಮೆಂಚಾದರೆ ಆತ ಮಾತ್ರ ಆತ ಯೂನಿವರ್ಸಿಟಿದ ಯೂನಿವರ್ಸಿಟಿದ ಪ್ರೊಫೆಸರ್ ನ ಕಲೆಗೆ ಆರೆ ಕಲ್ಪಾವು ನಂಚಿನ ಸಂಸ್ಕೃತ ಕಲ್ಪಾವು ನಂಚಿನ ವೇದ ಪುರಾಣ ಕಲ್ಪಾವು ನಂಚಿನ ಅವನ ಶಕ್ತಿ ಅರೆಗೆ ಬೈದು ನಿನ್ನಾಂಡ ಅವು ಮಣ್ಣದ ಶಕ್ತಿ ಎಂದು ಪಂಪೇರೆ ಎನ್ನ ಅಮ್ಮೆರೆ ರಡ್ ಸಾರತ್ತ ನಾಲೆ ಜುಲೈ ಇರುವತ್ತಾಜಿ ತಾರೀಕು ದಾನಿ ತೀರ್ಪೋಯರೆ ಐದು ಬೊಕ್ಕ ಒಂಜಿ ತಿಂಗಳು ಬೊಕ್ಕ ಕೃಷ್ಣ ಭಟ್ರೇ ಆರು ಬನ್ನಗ ಯಾನು ಪತೊಂದು ಸಮಸ್ಯೆ ಗೋವಿಂದಾಚಾರ್ಯ ದಾದ ಪಂಡೆ ಅಂದು ಪನ್ನಗ ಅಮ್ಮೇರು ಪದ್ಮಾವತಿ ಆಸ್ಪತ್ರೆ ಸೈಪಿನ ಪುರ್ತುಡು ಇಡೀ ದಿನ ಓಂ ಓಂ ಒಂದು ಪನೊಂದಿತ್ತಿರಿ ಓಂಕಾರ ಮಂತ್ರ ಪನೊಂದಿತ್ತೇರಿ ಆರು ಹೆಬ್ಬೆಟ್ಟು ಪಾಡೋಂದಿತ್ತಿನಾರ ಗೊಂಜಿ ದಸ್ಕತ್ತು ಪಾಡೊಂದಿತ್ತಿನ ಅಂಚಿನ ಆರು ಓಂಕಾರ ಎಂಚ ಪಂಡೇರಿ நின புதினா ரிஷி பதுக்கில ஆத்தியாத்மலா ஒஞ்சை கொஞ்சம் சம்பந்தம் உண்டு தப்பு நக எர்லே கைலாசந்து பண்டிலேக்கா தப்பு நகா நம்ம எர்லேனு மாதானக ஓம் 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 உந்து பண்பா முடுண்டுியோடு கிருஷித்த காரியோடு நன்க ஆ வேத உண்டு உபனிஷத்து உண்டு ஐட்டு ரமாயண மகாபாரத சத்வலு ஆ மண்ணிட் பைதீனா எண்ண உலகில உங்க சாலு கல் தினத்து எண்ண உல இடது பைதீனா எம்ன வம்சது பைதீன எண்ணர் பைதீனா அந்த பண்டேர் ஆத்து பண்டது அரே மந்தார கேசவெட்டா உல்லேக்க மல்ினே கத்திர ಅರೆನ ನೆಂಪುನು ಮಲ್ತೊಂದು ಉಪ್ಪುನೆ ಕಾತ್ರ ಮಂದಾರ ಕೇಶವ ಬೆಟ್ಟರು ಪಂತೇರ ಬನ್ನೆಂಜದ ಅರೆಗೆ ಒಕ್ಕರೆಯ ಅರೆಗೆ ನಮನ ಮಲ್ತೊಂದು ಆರ್ನ ಮಾತ ಬೂಕುಲೆನು ಓದು ನಂಚಿನ ಒಂಜಿ ಯೋಗ ಎಂಕ್ ಬರಡೆ ಬನ್ನಂಜೆನ ಆ ಉಲ ನಂಚಿನ ಗೋವಿಂದೆ ಉಲೈತ್ತಿನಂಚಿನ ನಂಚಿನ ಗೋವಿಂದೆ ನಮ್ಮ ಗೊಬ್ಬೊಂದು ಪಡೆ ಅಪಗ ಮಾತ್ರ ನಮ್ಮ ಸಂಸ್ಕೃತಿದ ಬಗ್ಗೆ ನಂಕ ನಮ್ಮ ದೇವರ ಬಗ್ಗೆ ನಂಕ ಮೋಕೆ ಬರ್ರೆ ಸಾಧ್ಯ ಉಂಡು ಇನಿಕ್ ಭಾರತದಂಚಿನ ಶ್ರೀಮಂತ ರಾಷ್ಟ್ರ ಬೊಕ್ಕೊಂಜಿ ಇಜ್ಜಿ ಪಡೆದು ಇಡೀ ವಿಶ್ವ ಪಂಪುಣ ನಮದಾಯಗೆ ಬನ್ನಂಜನ ತಾದಿಡುಡಿ ಪೋವರೆ ಬಲ್ಲೆ ಅಂಡ ಸಾದಿ ತಪ್ಪಂದಿ ಲೆಕ್ಕ ಬನ್ನಂಜರಿನ ಪ್ರವಚನ ಕೇಳೊಂದು ಪೋಕಾಪನೊಂದು ಮಂದಾರದ ಕರ್ತುಲು ಆಯ ರೂಪುಲ ದಾಂತಿ ಬಣ್ಣ ಆಜಂದಿ ತೋಜಂದಿ ಮಾಜಂದಿ ವರ್ಮೆಲ ದಿಂಜೊಂದಿ ನೀಲಿ ಕೈಕ್ ಎಕ್ಕಂದಿ ಸೊರ್ಕಂದಿ ಸಿರ್ಕಂದಿ ಪುರ್ಕಂದಿ ಮುರ್ಕಂದಿ ಬಚ್ಚಂದಿ ಬಾಡಂದಿನ ಪನ್ಪಿನ ಮಲ್ಲ ಬಿತ್ತು ತನ ಅದೇ

ಕೆರ್ದೆಳಿದು ಗುದದು ತಿನ್ಪಿಲೆಕ ತೂಂಕು ತೂಕು ತೊಟ್ಟಿಲೆ ಪುರುಬಾಲೆ ತ ಮಂಜೋಲ್ದ ಕೊಂಬು ದಂಚಿನ ತನ್ನ ಕೊಂಬ ಜುಂಬೊಂದು ಸುಕೋಟು ಉಪ್ಪು ಲೆಕ್ಕ ಉರ್ಕು ಉಲ್ಲಾಸಡು ಉಪ್ಪು ಲೆಕ್ಕ ನರಮಾನ್ಯನ ಉಡಿ ಉಡಲಡು ಬುಡಿ ಉಡಲಡು ಗೊಬ್ಬುನ ಉಸುಲು ಅವು ನಿಜವಾಯಿ ನಂಚಿನ ದೇವೆರೆ ಆ ಉಸುಲು ಮುಟ್ಟ ಉಂಡ ಆನಿ ಮುಟ್ಟ ನಮ ಧರ್ಮ ಪತೊಂದು ದೇವರೇನು ಪತೊಂದು ಬದ್ರತಾ ಪಂಪಿನ ಪಾತರನ್ನು ಪತೊಂದು ಬನ್ನಂಜೆಗೆ ಸ್ವಲ್ಪದ ನಮನನು ಅರ್ಪಣೆ ಮಲ್ತೊಂದು